ಹಾಂ ನೋಡಿ ರೈತ ಬಂದವರೆ, ಈ ಥರ ಕೀಡಿ ಅದಾವೆ ಇದ್ರಾಗ ಉಳ್ಳಾಗಡ್ಡಿ ಹೊಲದಾಗ. ಈ ಥರ ಏನಪ್ಪ ಅಂದ್ರೆ ತುಂಬ ಇದು ಕೀಡಿ ಮೇಯ್ತಾ ಮೇಯ್ತಾ ಗಡ್ಡಿಗೆ ಇಫೆಕ್ಟ್ ಆಗ್ಬಿಡ್ತೈತಿ ಉಳ್ಳಾಗಡ್ಡಿ ಗಡ್ಡಿಗೆ. ಹಂಗೆ ಆ ಒಂದು ಉದ್ದೇಶದಿಂದ ಎಣ್ಣೆ ಹೊಡಿಬೇಕು ಇದಕ್ಕೆ. ಬಿತ್ತಿ ಆಲ್ರೆಡಿ ಒಂದೊಂದು ನಲವತ್ತೈದು ದಿನ ಆಯಿತು. ಈ ಥರ ಇದೆ ಉಳ್ಳಾಗಡ್ಡಿ, ತುಂಬ ಚೆನ್ನಾಗಿದೆ, ಪರವಾಗಿಲ್ಲ.
ಇದು ಗೋಲ್ಡ್ ಪೆನ್ಸಿಲ್ ಅಂತಂದು ಏನಪ್ಪ ಅಂದ್ರೆ ಉಳ್ಳಾಗಡ್ಡಿಲಿ ಕೀಡಿ ಇದಾವಲ್ಲ, ಆ ಒಂದು ಕೀಡಿ ಹೋಗಲಾಡ್ಸೋಕೆ ಇದನ್ನು ಯೂಸ್ ಮಾಡ್ತಾಯಿದ್ದೀವಿ.
ರೊಕ್ಕ ತಂದ್ಮೇಲೆ ಕೊಡ್ಬೇಕಲ್ಲೇ. ಏನ್ ಹೇಳ್ತೀನ, ಒಬ್ಬರು ಕೊಟ್ಟಿರ್ತಾರ ಅಂದ್ರ ಕೊಟ್ಟು ಬಿಡ್ಬೇಕು. ತಗೊಂಡ್ ಆಟಾಡ್ಬಾರ್ದು, ಹುಚ್ಚನಾಗೈತೆ.
ಇದು ಥಿಯೋ ಗಾರ್ಡ್ ಅಂತಂದು ಮೆಣಸಿನ್ಕಾಯಿ ಮುಟುಗುರು ಇದೆಯಲ್ಲ, ಅದಕ್ಕೆ ಯೂಸ್ ಮಾಡ್ತಾಯಿದ್ದೀವಿ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five two ಚಾನಲ್ಗೆ ಸ್ವಾಗತ. ನಾನಿವತ್ತು ಏನಂತಂದ್ರೆ ಉಳ್ಳಾಗಡ್ಡೆಗೆ ಕೀಡಿದ್ದು, ಆ ಕೀಡಿ ಹೋಗೋಕೆ ಇದನ್ನ ಗೋಲ್ಡ್ ಪೆನ್ಸಿಲ್ ಅಂತಂದು ಯೂಸ್ ಮಾಡಿದ್ದೀನಿ. ಇದು ಕೂಡ ನೋಡೋಣ, ಪ್ರಾಡಕ್ಟ್ ಇದೆ ಮೊದಲೇ ಸರಿ ಯೂಸ್ ಮಾಡೋದು. ಗೋಲ್ಡ್ ಪೆನ್ಸಿಲ್ ಅಂತಂದು ಚೆನ್ನಾಗಿದೆ ಅಂತ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಏನಪ್ಪ ಅಂದ್ರೆ ಎರಡು ಎಕರೆ ಇದೆಯಲ್ಲ, ಎರಡು ಎಕರೆಗೆ ಒಂದು ನಮ್ಮದು ಆರು ಕ್ಯಾನ್ ಆಯಿತು. ಆರು ಒಂದು ಏನಪ್ಪ ಅಂತಂದ್ರೆ ಮೊದಲೊಂದು ಹತ್ತು ಲೀಟ್ರಿಗೆ ಬಕೆಟ್ನಾಗ ನೀರು ಹಾಕ್ಕೊಂಡು ಆಮೇಲೆ ಒಂದೂವರೆ ಒಂದೂವರೆ ಲೀಟ್ರ್ ಹಾಕ್ಕೊಂಡು ಹೋಗ್ತೀವಿ ಒಂದೊಂದು ಕ್ಯಾನಿಗೆ ಹಾಕ್ಕೊಂಡು ಈ ಥರ ಸ್ಪ್ರೇ ಮಾಡ್ತೀವಿ. ಮತ್ತು ಇದು ಕೀಡಿ ಆಯ್ತು. ಇದು ಇದು ಇನ್ನೊಂದು ಏನಂತಂದ್ರೆ ಥಿಯೋ ಗಾರ್ಡ್ ಅಂತಂದು ಏನಪ್ಪ ಅಂದ್ರೆ ಈ ಮುಟುಗು ರೋಡ್ ಇದೆ, ಮುಟುಗು ರೋಗ ಇದೆ ಮೆಣಸಿನ್ಕಾಯಿ. ಆ ಒಂದು ಉದ್ದೇಶದಿಂದ ಇದನ್ನು ಥಿಯೋ ಗೋಲ್ಡ್ ಅಂತಂದು ಹೊಡೆದಿದ್ದೀವಿ. ನೋಡೋಣ, ಇದು ಮೊದಲೇ ಸರಿ ಯೂಸ್ ಮಾಡೋದು. ಮೊದಲು ಬೇರೆದು ಯೂಸ್ ಮಾಡಿದ್ವಿ, ಅದು ಈ ಪ್ರಾಡಕ್ಟ್ ಇಲ್ಲಿ ಸಿಗಲಾರ್ದಕ್ಕೆ ಇದನ್ನು ಹಾಕಿದ್ವಿ. ಮತ್ತು ಇನ್ನೊಂದು ಸಾಫ್ ಅಂತ ಬರ್ತೈತಿ, ಅದನ್ನು ಹಾಕಬೇಕಿತ್ತು. ಬಟ್ ನಾನು ಅಲ್ಲಿಂದ ತ ಗದಗ ಹೋಗಿ ತಂಬರೋಕ್ಕಾಗಲಾರ್ದಕ್ಕೆ ಇದನ್ನಿಷ್ಟೇ ಹೊಡೆದು ಯೂಸ್ ಮಾಡಿದ್ದೀವಿ. ನೋಡೋಣ, ಇದಾದಮೇಲೆ ಹೆಂಗೆ ಬರುತ್ತೆ ಅನ್ನೋದು ಮತ್ತೆ ಮುಂದಿನ ಸಾರಿ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ರೈತ ಬಂದರೆ, ಸರಿನಾ? ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.